ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಿತಿಕಿದ ಅವರೇಕಾಳಿನ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಅದ್ರ ಜೊತೆ ಒಂದು ಸೂಪರಾಗಿರೋ ಚಟ್ನಿ ಕೂಡ ಮಾಡಿದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಕಪ್ಪಿನಷ್ಟು ನೀರನ್ನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅವರೆಕಾಳು, ಹಿತಿಕಿದ ಅವರೇಕಾಳು ಒಂದು ಬಟ್ಲು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಕುದಿಬೇಕಿವಾಗ, ಬೇಯಬೇಕು ಚೆನ್ನಾಗಿ ಅವರೆಕಾಳು. ಚೆನ್ನಾಗಿ ಅಂದರೆ ಮುಕ್ಕಾಲು ಭಾಗದಷ್ಟು ಅವರೆಕಾಳು ಬೇಯಬೇಕು. ಪೂರ್ತಿಯಾಗಿ ಬೇಯೋದು ಬೇಡ, ಮುಕ್ಕಾಲು ಭಾಗ ಬೆಂದರೆ ಸಾಕಾಗತ್ತೆ. ಇವಾಗ ನೋಡಿ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಮುಕ್ಕಾಲು ಭಾಗದಷ್ಟು ಮಾತ್ರ ಬೇಯಬೇಕು. ಕರೆಕ್ಟಾಗಿ ಬೆಂದಿದೆ ಇದು. ಇವಾಗ ಇದನ್ನು ಗ್ಯಾಸ್ ಮೇಲಿಂದ ತೆಗೆದಿಟ್ಕೊಂಡಿದ್ದೀನಿ. ಬಿಸಿನೇ ಇರಲಿ ನೀರು, ಏನು ತಣ್ಣಗಾಗಬೇಕು ಅದೆಲ್ಲ ಏನಿಲ್ಲ. ಯಾಕೆಂದರೆ ನಾವು ಬಿಸಿನೀರೇ ಹಾಕ್ಕೊಳ್ತೀವಲ್ವ ಅಕ್ಕಿ ಹಿಟ್ಟಿಗೆ. ಈಗ ಒಂದು ಬಟ್ಟಲಿನ ಅವರೆಕಾಳಿಗೆ 2 ಬಟ್ಟಲಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಟಲು ಅವರೆಕಾಳಿಗೆ 2 ಬಟ್ಟಲು ಅಕ್ಕಿ ಹಿಟ್ಟು, ಮುಕ್ಕಾಲು ಬಟ್ಟಲಿನಷ್ಟು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಒಂದು 3 ಈರುಳ್ಳಿ ಇದೆ ಅದು, 4ರಿಂದ 5 ಹಸಿರು ಮೆಣಸಿನಕಾಯಿ, ಕೊತ್ತಂಬರಿ ಸ್ವಲ್ಪ, ಜೀರಿಗೆ ಒಂದು ಸ್ಪೂನಿನಷ್ಟು, 1 ಟೀ ಸ್ಪೂನಿನಷ್ಟು, 1 ಟೇಬಲ್ ಸ್ಪೂನಿನಷ್ಟು ಎಳ್ಳು, ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಯಾವ್ದಾದ್ರು ತೊಗೋಬೋದು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಕಾಯಿ ತುರಿನೂ ಹಾಕೋದ್ರಿಂದ. ಎಲ್ಲ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ನಮಗೆ ಹದ ಗೊತ್ತಾಗುತ್ತೆ, ಇನ್ನು ನೀರು ಎಷ್ಟು ಬೇಕಾಗುತ್ತೆ ಏನು ಅಂದ್ಬಿಟ್ಟು ಹದ ಗೊತ್ತಾಗುತ್ತೆ. ಆದ್ದರಿಂದ ಕೈಯಲ್ಲಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಬಿಸಿ ನೀರು, ಕುದ್ದಂತಹ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಕುದೀತಾ ಇತ್ತಲ್ವ ಗ್ಯಾಸ್ ಮೇಲೆ, ಅದೇ ನೀರನ್ನು ನಾನು ಹಾಕ್ಕೊಳ್ತಿರೋದು. ಬೆಚ್ಚಗಿರೋ ನೀರಲ್ಲ, ಬಿಸಿ ನೀರು ಹಾಕ್ಕೊಂಡು ಸ್ಪೂನಲ್ಲೇ ಕೈ ಆಡಿಸ್ಕೊಳ್ಳಿ. ಯಾಕೆ ಅಂದರೆ ಬಿಸಿನೀರು ಸುಡ್ತಾ ಇರುತ್ತೆ ಅಲ್ವ, ಕುದೀತಿದೆ ನೀರದು, ಸುಡ್ತಾ ಇರೋದ್ರಿಂದ ಒಂದು ಸ್ಪೂನ್ ಸಹಾಯದಿಂದ ಹೀಗೆ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ಕಲಸಿದ್ರಾಯ್ತು. ನೋಡಿ ಇವಾಗ ಸ್ವಲ್ಪ ತಣ್ಣಗಾಗಿದೆ, ಕೈಯಿಂದ ಈ ರೀತಿ ಕಲಿಸ್ಕೊಳ್ಳೋಣ ಎಲ್ಲ.
ಎಲ್ಲ ಕಲಸಿ ಆದಮೇಲೆ ನಾನು ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದೇ ಎಣ್ಣೆ ಹಾಕಿಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಬಿಡಿ. ನಾವು ಕೊಬ್ಬರಿ ಎಣ್ಣೆ ಉಪಯೋಗಿಸೋದ್ರಿಂದ ಅದನ್ನು ನಾನು ಹಾಕಿದ್ದೀನಿ. ಇದನ್ನು ನೆನೆಸೋದೆಲ್ಲ ಬೇಡ. ಕಲಸಿದ ಕೂಡಲೇ ಅಕ್ಕಿ ರೊಟ್ಟಿನ ತೊಟ್ಕೋಬೋದು. ಅವರೆಕಾಳು ರೊಟ್ಟಿನ ಯಾವ ರೊಟ್ಟಿನೂ ಆಗಲಿ ಕಲಸಿದ ಮೇಲೆ ನೆನೆಸ್ಬಾರ್ದು. ಚಪಾತಿ ಮಾತ್ರ ಹಾಗೆ ಮಾಡಬೇಕು. ಇಷ್ಟು ಸ್ಮೂತಾಗಿರಬೇಕು. ತಟ್ಟೋದಕ್ಕೆ ತುಂಬ ಈಸಿಯಾಗುತ್ತೆ ಇಷ್ಟು ಸ್ಮೂತಾಗಿದ್ದರೆ. ಹಂಚಿಟ್ಕೊಂಡಿದ್ದೀನಿ ನಾನು ಗ್ಯಾಸ್ ಮೇಲೆ, ಸಿಮ್ಮಲ್ಲಿಟ್ಟಿದ್ದೀನಿ. ಸ್ವಲ್ಪ ಕಾಯಿಲಿ ಹಂಚು ಅಂದ್ಬಿಟ್ಟು ಅಲ್ಲಿವರೆಗೆ ರೊಟ್ಟಿ ತಟ್ಕೊಳ್ಳೋಣ ಬನ್ನಿ. ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ ನಾನು ರೊಟ್ಟಿ ತಟ್ಟೋದಕ್ಕೋಸ್ಕರ. ಬಾಳೆದೆಲೆಗೆ ಕ್ಲೀನಾಗಿ ತೊಳ್ಕೊಂಬಿಟ್ಟು ಒರೆಸ್ಕೊಂಡು ಅದ್ರ ಮೇಲೆ ಎಣ್ಣೆನ ಸವರ್ಕೊಂಡಿದ್ದೀನಿ. ಹಾಗೂ ಅದ್ರ ಮೇಲೆ ಉಂಡೆ ಇಟ್ಬಿಟ್ಟು ಕೈಗೂ ಕೂಡ ಎಣ್ಣೆ ಹಚ್ಕೊಂಡು ತೊಟ್ಕೊಂಡು ಹೋಗೋದು ಅಷ್ಟೇ. ತುಂಬ ಈಸಿಯಾಗಿ ಈ ರೊಟ್ಟಿ ಬರುತ್ತೆ. ಸ್ಮೂತಾಗಿ ಕಲಸಿರ್ತೀವಲ್ವ, ತುಂಬ ಈಸಿಯಾಗಿ ಬರುತ್ತೆ ನೋಡಿ. ಹೀಗೆ ಈ ರೀತಿ ಏನಾದರೂ ಒಡ್ಕೊಂಡ್ರೆ ಸೈಡಲ್ಲೆಲ್ಲ ಕೈಯಲ್ಲಿ ಹೀಗೆ ಅಂದ್ಕೊಂಡ್ರಾಯ್ತು ಅಷ್ಟೇ. ಇನ್ನೊಂದು ಕೈಯಲ್ಲಿ ಈ ರೀತಿ ಈ ರೀತಿ ಅಂದ್ಕೊಂಡ್ರಾಯ್ತು, ದುಂಡಗೆ ಬರುತ್ತೆ ರೊಟ್ಟಿ. ತೆಳುವಾಗಿ ಬೇಕಾದ್ರೂ ತೊಟ್ಕೋಬೋದು, ದಪ್ಪ ಬೇಕಾದ್ರೂ ತೊಟ್ಕೋಬೋದು, ನಿಮ್ಮ ಇಷ್ಟ ಅದು. ನೋಡಿ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಬಂತು. ನಾನು ಆದಷ್ಟು ಸ್ವಲ್ಪ ತೆಳುವಾಗಿ ತಟ್ಟಿದ್ದೀನಿ. ಇವಾಗ ಇದನ್ನು ಹೆಂಚಿನ ಮೇಲೆ ಹಾಕ್ಕೊಳ್ಳೋಣ. ಆಮೇಲೆ ಹೆಂಚು ಕಾಯ್ದಿದೆ ನೋಡಿ, ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನೀಟಾಗೆಲ್ಲ ಕಡೆ ಸವರ್ಕೋಬೇಕು ಎಣ್ಣೆನ. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಎಣ್ಣೆ ಉಳಿಯೋ ಹಾಗೆ ಮಾಡಬೇಡಿ. ಯಾಕೆ ಅಂದರೆ ರೊಟ್ಟಿ ಹಾಕುವಾಗ ಮುಖಕ್ಕೆ ಸಿಡಿದು ಬಿಡುತ್ತೆ, ಕೈ ಮುಖಕ್ಕೆ. ಅದಕ್ಕೋಸ್ಕರ ಈಗ ನೋಡಿ ರೊಟ್ಟಿನ ಹಾಕಿ ತಗೊಳ್ಳೋದು, ಹೀಗೆ ಹಾಕೋದು ಅಷ್ಟೇ. ತುಂಬ ಈಸಿ ಅಲ್ವಾ ಬಾಳೆದೆಲೆ ಮೇಲೆ ರೊಟ್ಟಿ ಹಾಕಿದ್ರೆ ಹಾಕೋದು. ಬಾಳೆದೆಲೆ ಇಲ್ಲ ಅಂದರೆ ನಿಮ್ಮ ಹತ್ರ ಬಟರ್ ಪೇಪರು ಅಥವಾ ಕವರು, ಎಣ್ಣೆ ಕವರ್ ಇರುತ್ತಲ್ಲ, ಅದ್ರಲ್ಲಿ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲದ್ರೆ ಪ್ಲಾಸ್ಟಿಕ್ದು ಯಾವ್ದಾದ್ರು ಕವರ್ ಕೂಡ ನಡೆಯುತ್ತೆ. ಕಟ್ ಮಾಡ್ಕೊಂಬಿಟ್ಟು ಹಾಕಿ ನೋಡಿ ಎಷ್ಟು ಸುಲಭವಾಗಿ ಬಂತು ಅಂತ ಅಲ್ವಾ. ಬಾಳೆದೆಲೆ ತುಂಬ ಸುಲಭವಾಗಿ ಬಂತು. ನಿಧಾನವಾಗಿ ರೊಟ್ಟಿ ಬೇಯ್ತಾ ಇದೆ. ಮೀಡಿಯಮಲ್ಲಿ ಇಟ್ಕೊಳ್ಳಿ, ತುಂಬ ಕಡಿಮೆನೂ ಬೇಡ ಜಾಸ್ತಿನೂ ಬೇಡ ಉರಿ. ಇವಾಗ ಎಣ್ಣೆ ಹಚ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ತಿರುವಿ ಹಾಕ್ಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಲ್ವಾ ರೊಟ್ಟಿ. ಚೆನ್ನಾಗಿ ಬರುತ್ತೆ. ಫಸ್ಟ್ನೇ ರೊಟ್ಟಿ ಹಾಳಾದರೂ ಆಮೇಲೆ ಖಂಡಿತ ಚೆನ್ನಾಗಿ ಬರುತ್ತೆ. ಆ ರೀತಿ ಆಗೋದಿಲ್ಲ, ಅಕಸ್ಮಾತ್ ಆದರೆ ಹೇಳಿದ್ದು ನಾನು. ನೋಡಿ ಇವಾಗ ಮತ್ತೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಪೂರ್ತಿಯಾಗಿ ಎಣ್ಣೆ ಎಲ್ಲ ಹಚ್ಕೋಬೇಕು. ಇವಾಗ ಈ ರೊಟ್ಟಿ ರೆಡಿಯಾಗಿದೆ. ಹಿತಿಕಿದ ಅವರೆಕಾಳು ರೊಟ್ಟಿ ಇವಾಗ ರೆಡಿ ಆಯಿತು. ಇನ್ನೊಂದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೆ ಹಂಚಿನ ಮೇಲೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ನಾನು. ಈ ರೀತಿ ಲೈಟಾಗಿ ಸವರ್ಕೋಬೇಕು. ನೋಡಿ ಬಾಳೆದೆಲೆ ಎಷ್ಟು ಮೆತ್ತಗಾಗಿರುತ್ತೆ ನೋಡಿ. ಒಂದು ಎರಡು ರೊಟ್ಟಿ ಆದಮೇಲೆ ಇನ್ನೊಂದು ರೊಟ್ಟಿ ಹಾಕಿ ನೋಡಿ ಎಷ್ಟು ಸುಲಭವಾಗಿ ಬಂತು ನೋಡಿ ಬಾಳೆದೆಲೆ. ತುಂಬ ಈಸಿ ಬಾಳೆದೆಲೆಯಲ್ಲಿ ಮಾಡೋದು.
ನೋಡಿರಿ, ಈ ರೀತಿ ಸುತ್ತ ಬೆಂದಿದೆಯಾ ಅಂತ ನೋಡ್ಕೋಬೇಕು. ಈ ಥರ ನೋಡ್ಕೊಂಬಿಟ್ಟು ಎಣ್ಣೆ ಸವರ್ಕೊಂಡಿದ್ದೀನಿ, ಮತ್ತೆ ತಿರುವಿ ಹಾಕೋದು ಇಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ, ಏನೂ ಆಗೋದಿಲ್ಲ ರೊಟ್ಟಿ. ಇವಾಗ ಎಣ್ಣೆನ ಮತ್ತೆ ಈ ಕಡೆ ಕೂಡ ಸವರ್ಕೊಳ್ತಾ ಇದ್ದೀನಿ. ಸೂಪರಾಗಿರೋ ರೊಟ್ಟಿ ಇವಾಗ ರೆಡಿ ಆಯಿತು. ತುಂಬ ಕ್ರಿಸ್ಪಿ ಬೇಕು ಅಂದರೆ ಸುತ್ತ ಈ ರೀತಿ ಬೇಯಿಸ್ಕೊಂಡ್ರಾಯಿತು, ಬೇಡ ಅಂದರೆ ಸ್ಮೂತಾಗಿ ಅದೇ ರೀತಿ ಮಾಡ್ಕೊಳ್ಳಿ. ರೊಟ್ಟಿಗಳು ರೆಡಿಯಾಗಿದೆ. ಇವಾಗ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿಗೋಸ್ಕರ ಒಂದು 5ರಿಂದ 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಈ ರೀತಿ ಹುರ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹೇಳ್ತಾರೆ, ಆದ್ದರಿಂದ ಹುರ್ಕೊಂಡೇ ಚಟ್ನಿ ಮಾಡೋದು ಒಳ್ಳೆಯದು. ಕ್ಲೀನಾಗಿ ಹುರ್ಕೋಬೇಕು. ನೋಡಿ, ಆ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತಲ್ವ, ಆ ಥರ ಕಪ್ಪು ಕಪ್ಪು ಇದಾಗೋವರೆಗೂ ಹುರ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ನಾನು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಮೆಣಸಿನ್ಕಾಯಿ ಜೊತೆಯಾಗಿ ಹುರ್ಕೊಳ್ಳೋಣ ಇವಾಗ. ಹಾಗೂ ಇನ್ನೊಂದು ಹಾಕ್ತಾಯಿದ್ದೀನಿ ಎಲೆ, ಏನಿರ್ಬೋದು ಹೇಳಿ, ದೊಡ್ಡ ಪತ್ರೆ ಎಲೆ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಪತ್ರೆ ಎಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಹಾಗೂ ದೊಡ್ಡವ್ರಿಗೆ ಶೀತ ಕಫ ಏನೇ ಇದ್ದರೂ ಇದು ತೆಗೆದುಬಿಡತ್ತೆ. ಅವಾಗವಾಗ ಉಪಯೋಗಿಸೋದು ತುಂಬ ಒಳ್ಳೆಯದು. ಇನ್ನೂ ಆರೋಗ್ಯಕ್ಕೆ ತುಂಬ ಲಾಭಗಳಿವೆ ದೊಡ್ಡಪತ್ರೆಯಿಂದ. ಮನೇಲಿ ಒಂದು ಪಾಟಲ್ಲಿ ಅಥವಾ ಜಾಗ ಇದ್ದರೆ ನೆಲದಲ್ಲಿ ಸ್ವಲ್ಪ ಹಾಕ್ಕೊಂಡ್ರೆ ದೊಡ್ಡಪತ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಏನು ಆರೈಕೆ ಬೇಡ ಇದಕ್ಕೆ, ನೀರು ಹಾಕ್ತಾಯಿದ್ರೂ ಸಾಕಾಗತ್ತೆ. ಎಲ್ಲರೂ ಅವರವರ ಮನೆಗಳಲ್ಲಿ ಬೆಳಕೊಂಡ್ರೆ ತುಂಬಾ ಒಳ್ಳೆಯದು ದೊಡ್ಡಪತ್ರೆನ. ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ತಾಯಿಲ್ಲ ಈ ಚಟ್ನಿಗೆ. ದೊಡ್ಡಪತ್ರೆ ಫ್ಲೇವರ್ ಹಾಗೇ ಇರಲಿ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಉಪಯೋಗಿಸ್ತಾ ಇಲ್ಲ. ದೊಡ್ಡಪತ್ರೆ ಇಲ್ಲ ಅಂದವರು ಕೊತ್ತಂಬರಿ ಸೊಪ್ಪನ್ನು ಉಪಯೋಗಿಸ್ಕೊಳ್ಳಿ, ಅದನ್ನು ಹುರಿಯೋದು ಬೇಡ, ಹಾಗೆ ನೇರವಾಗಿ ಹಾಕ್ಕೊಳ್ಳಿ. ದೊಡ್ಡಪತ್ರೆ ಇದ್ದರೆ ಮಾತ್ರ ಖಂಡಿತವಾಗಿ ಚಟ್ನಿಗೆ ಹಾಕ್ಕೊಂಡು ನೋಡಿ, ಅದ್ರ ಟೇಸ್ಟ್ ಹೇಗಿರುತ್ತೆ ಅಂತ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಇದಾಗಿದೆ, ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಹೋಳಿನಷ್ಟು 2 ಟೇಬಲ್ ಸ್ಪೂನಿನಷ್ಟು ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಹುರ್ಕೊಂಡಿದ್ನಲ್ಲ ದೊಡ್ಡಪತ್ರೆ ಎಲ್ಲ, ಅದನ್ನು ಕೂಡ ಹಾಕ್ಕೊಂಡು ಹುಣಸೆಹಣ್ಣು ಸ್ವಲ್ಪ ಹಾಗೂ ಬೆಳ್ಳುಳ್ಳಿ ಒಂದು 7ರಿಂದ 8 ಹೆಸಳು ಬೆಳ್ಳುಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನು ಹಾಗೂ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ರುಬ್ಬೋದಕ್ಕೆ ಅಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೋಬೇಕು. ನುಣ್ಣಗೆ, ತುಂಬ ನುಣ್ಣಗೆ ಬೇಡ ನೋಡಿ, ಇಷ್ಟು ಇದ್ದರೆ ಸಾಕಾಗತ್ತೆ ಚಟ್ನಿ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ತುಂಬ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ದೊಡ್ಡಪತ್ರೆ ಹಾಕಿರ್ತೀವಲ್ವ, ಇದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಚಟ್ನಿ. ಎಲ್ಲ ಟ್ರೈ ಮಾಡಿ.
ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ರೊಟ್ಟಿ ಹಾಗೂ ಚಟ್ನಿ, ಮೊಸರು ಕೂಡ ಇಟ್ಕೊಂಡಿದ್ದೀನಿ. ನೀವು ತುಪ್ಪದ ಜೊತೆಲಿ ಹಾಗೆ ಬೇಕಾದ್ರೂ ತಿನ್ಬೋದು, ರೊಟ್ಟಿ ಹಾಗೂ ತುಪ್ಪ ಕೂಡ ತಿನ್ಬೋದು. ಈ ಥರ ಚಟ್ನಿ ಕೂಡ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೊಸರು ಜೊತೆನೂ ತಿನ್ಬೋದು. ರೊಟ್ಟಿ ಹಾಗೂ ಚಟ್ನಿ ಮೊಸರು ಸೂಪರ್ ಕಾಂಬಿನೇಷನು. ಎಲ್ಲ ಟ್ರೈ ಮಾಡಿ. ಈ ರೀತಿ ರೊಟ್ಟಿ ಮಾತ್ರ ಎಲ್ಲರೂ ಖಂಡಿತವಾಗಿ ಟ್ರೈ ಮಾಡಿ. ತುಪ್ಪ ಜೊತೆ ತಿಂದ್ರೂ ಹಾಗೆಯೇ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ ರೊಟ್ಟಿ ಹಾಗೂ ಚಟ್ನಿಯ ರೆಸಿಪಿ. ಎಲ್ಲರೂ ಟ್ರೈ ಮಾಡ್ತೀರಾ ಅಂದ್ಕೊಂಡಿನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಸಿಗ್ತೇನೆ.